ಯುವಕರು ಓದಿರ್ತಕ್ಕಂಥ ಪ್ರಧಾನವಾದಂತಹ ಶಾಸಕ.
ಶರಣಂ ಸ್ನೇಹಿತರೆ, ನಾನು ನಿಮ್ಮ ಮನೆ ಸದಸ್ಯೆ Seema at Seema Seema minus Q T I ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಈ ಎಲ್ಲ ಯೋಜನೆಗಳ ಅಭಿವೃದ್ಧಿ ಕೆಲಸದಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳದೆ ಎಲ್ಲ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ನಿರ್ವಹಿಸಬೇಕು.
ಸೊ ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಅನ್ಕೋತೀನಿ. ಯಾಕಂದ್ರೆ ನೀವೆಲ್ಲರೂ ಚೆನ್ನಾಗಿದ್ದೀರಿ, ನಾನು ಚೆನ್ನಾಗಿದ್ದ ಹಾಗೆ ಅಲ್ವಾ?
ಸರ್ಕಾರದ ಎಲ್ಲ ಐದು ಪಂಚ ಗ್ಯಾರಂಟಿಗಳು ಯೋಜನೆಗಳೆಲ್ಲ ನಮ್ಮ ಜಿಲ್ಲೆಯಲ್ಲಿ ಇದುವರೆಗೆ ನಮ್ಮ ಸರಾಸರಿ.
ಸೊ ಸ್ನೇಹಿತರೆ, ನಿಮಗೆಲ್ಲರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸೊ ನೋಡಿ, ಇದು ನಮ್ಮ ಚಿಕ್ಕಮಗಳೂರಿನ ಜಿಲ್ಲಾ ಪೊಲೀಸ್ ಕಚೇರಿ. ಇದು ಸರ್ಕಲ್ಲು. ಇಲ್ಲೆಲ್ಲ ನೋಡಿ, ಅಲ್ಲಿ ಡಿಸ್ಟ್ರಿಕ್ಟ್ ಫೀಲ್ಡಿಗೆ ಹೋಗೋಕೆ ಅಲ್ಲಿ ಗಾಡಿಗಳು ವೆಹಿಕಲ್ ಪಾರ್ಕಿಂಗ್ ಮಾಡಕ್ ಬಿಡ್ತಾ ಇಲ್ಲ. ಸೊ ಇಲ್ಲಿಗೆ ಎಂಡ್ ಮಾಡಿದ್ದಾರೆ ನೋಡಿ, ಅಲ್ಲಿ ಕಾರ್ ಹೋಗ್ತಾ ಇದೆಯಲ್ಲ, ಅಲ್ಲಿ ಹೋಗ್ಬೇಕು ಡಿಸ್ಟ್ರಿಕ್ಟ್ ಫೀಲ್ಡಿಗೆ. ಸೊ ಪಾರ್ಕಿಂಗ್ ಎಲ್ಲ ಇಲ್ಲಿ ಮಾಡಿಸ್ತಾ ಇದ್ದಾರೆ, ಅಲ್ಲಿ ಬಿಡ್ತಾ ಇಲ್ಲ. ಸೊ ನೋಡಿ, ನಮ್ಮ ಜಿಲ್ಲಾ ಕಚೇರಿನ ಹೇಗೆ ಅಲಂಕಾರ ಮಾಡಿದ್ದಾರೆ ನೋಡಿ. ಇದೇ ನಮ್ಮ ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಪೊಲೀಸ್ ಆಫೀಸ್. ನೋಡಿ, ಇಲ್ಲಿಂದ ಎಂಟ್ರೆನ್ಸು ಎಂಟ್ರೆನ್ಸ್ ಇದ್ರು ಇಲ್ಲಿಂದ ಬಿಡ್ತಾ ಇದ್ದಾರೆ ನೋಡಿ. ಇದು ಡಿಸ್ಟ್ರಿಕ್ಟ್ ಪೊಲೀಸ್ ಕಚೇರಿ ಹೀಗೆ ಕಾಣತ್ತೆ. ಸೊ ಇಲ್ಲಿಂದ ಇದು ವೆಹಿಕಲ್ಸ್ ಎಂಟ್ರೆನ್ಸು ಸ್ಟಾಪ್ ಮಾಡಿದ್ದಾರೆ, ಹೀಗೆ ನಡ್ಕೊಂಡು ಬರಬೇಕು.
ದಾವಣಗೆರೆ
ನೋಡಿ ಸ್ನೇಹಿತರೆ, ಇದು ನಮ್ಮ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಿಲ್ಲಾ ಆಟದ ಮೈದಾನ, ನಮ್ಮ ಚಿಕ್ಕಮಗಳೂರದು.
ಗಣರಾಜ್ಯೋತ್ಸವದ ಅಂಗವಾಗಿ ನಡೆಯುವಂತಹ ಪಥಸಂಚಲನ ಇದೀಗ ವೇದಿಕೆಯ ಮುಂಭಾಗಕ್ಕೆ ಆಗಮಿಸ್ತಾ ಇದೆ.
ನೋಡಿ, ಮಾರ್ಚ್ ಫಾಸ್ಟ್ ನಡೀತಾ ಇದೆ ಅಲ್ಲೆಲ್ಲ
ಪಥವನ್ನು ಆಲಿಸಿರುವ ತಂಡೆಯವರು ಇದೀಗ ವೇದಿಕೆಯ ಮುಂಭಾಗದಲ್ಲಿ ಮೊದಲ ತಂಡದೊಂದಿಗೆ ಆಗಮಿಸ್ತಾ ಇದ್ದಾರೆ.
ನೋಡ್ತಾ ಇರ್ಬೋದು ನೀವು.
ಶ್ರೀ ಸಂಕಪ್ಪ ಕುರುಗೋಡು ಆರ್ ಎಸ್ I ಅವರ ನೇತೃತ್ವದಲ್ಲಿ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ತಂಡ ಇದೀಗ ವೇದಿಕೆಯ ಮುಂಭಾಗದಲ್ಲಿ. ಅವರನ್ನ ಹಿಂಬಾಲಿಸ್ತಾ ಇದೆ ಚಂದ್ರಶೇಖರ್ ಎಎಂಪಿಎಸ್ಐ ಅವರ ನಾಯಕತ್ವದ
ನೋಡಿ, ಇದ್ರಲ್ಲಿ ಈ ಜೀಪಲ್ಲಿ ನಮ್ಮ ಅತಿಥಿಗಳಿಗೆ ಕರ್ಕೊಂಡ್ ಬರೋದು. ಈ ಜೀಪಲ್ಲಿ ನಿಲ್ಸ್ಕೊಂಡು ಎಲ್ಲ ಒಂದ್ ರೌಂಡ್ ಹೊಡಿಸ್ತಾರಲ್ವಾ ಫ್ಲಾಗ್ ಅಸ್ಟ್ ಆದ್ಮೇಲೆ. ಸೊ ಈ ಜೀಪಲ್ಲಿ ಕರ್ಕೊಂಡ್ ಬರ್ತಾರೆ. ಉದಾಹರಣೆಗೆ ನಮ್ಮ ಜಿಲ್ಲೆಯ ಎಂ ಎಲ್ ಎ ಮತ್ತೆ ಜಿಲ್ಲಾಧಿಕಾರಿ ಹಾ ಇವರು ಮುಖ್ಯ ಅತಿಥಿಗಳಾಗಿರ್ತಾರೆ ಇವತ್ತು. ಸೊ ಇದ್ರಲ್ಲಿ ಇವರಿಗೆ ಕರ್ಕೊಂಡ್ಬಂದು ಈ ಫೀಲ್ಡಿನ ಒಂದು ರೌಂಡು ಫ್ಲಾಗ್ ಅಸ್ಟ್ ಆದ್ಮೇಲೆ ಹೊಡಿಸ್ತಾರೆ. ಸೊ ನಾನು ಬರೋದು ಲೇಟ್ ಆಯ್ತು, ಧ್ವಜಾರೋಹಣ ಕಾರ್ಯಕ್ರಮ ಎಲ್ಲ ಮುಗ್ದಿದೆ. ಸೊ ಶಾಲಾ ವಿದ್ಯಾರ್ಥಿಗಳ ಕವಾಯತ್ ನಡೀತಾ ಇದೆ, ನೀವು ನೋಡ್ತಾ ಇರ್ಬೋದು. ನೋಡಿ
ಮುಂದುವರೆದು ಮಾಡೆಲ್ ಆಂಗ್ಲ ಪ್ರೌಢಶಾಲೆಯ ಸ್ಕೌಟ್ಸ್ ತಂಡ ಅವರ ನಾಯಕತ್ವದಲ್ಲಿ ಇದೀಗ ವೇದಿಕೆಯ ಮುಂಭಾಗದಲ್ಲಿ
ನೋಡಿ ವಿದ್ಯಾರ್ಥಿಗಳ ಮಾರ್ಚ್ ಪಾಸ್ಟ್ ನಡೀತಾ ಇದೆ.
ಅವರ ಹಿಂಬಾಲಿಸ್ತಾ ಇದ್ದಾರೆ ವಿಶ್ವಾಸ್ ಐಸಿ ನಾಯಕತ್ವದ ಜ್ಞಾನರಶ್ಮಿ ಪ್ರೌಢಶಾಲೆಯ ಸ್ಕೌಟ್ಸ್ ತಂಡ. ಮುಂದುವರೆದು ಜೆಪಿ ಶಾಲೆಯ ಸ್ಕೌಟ್ಸ್ ತಂಡ ಸಾಹಿತ್ಯ ಸಿ ಆರ್ ಅವರ ನಾಯಕತ್ವದಲ್ಲಿ ಅವರ ನೇತೃತ್ವದಲ್ಲಿ ಸಾಗಲಿದೆ.
ಹೀಗಿದೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆಟದ ಮೈದಾನ, ಡಿಸ್ಟ್ರಿಕ್ಟ್ ಫೀಲ್ಡ್ ಹೀಗಿದೆ. ಬನ್ನಿ, ಇನ್ನು ಮುಂದೆ ಹೋಗೋಣ. ನೋಡಿ, ಬರ್ತಾ ಇದ್ದಾರೆ.
ಪ್ರೌಢಶಾಲೆ ಚಿಕ್ಕಮಗಳೂರಿನ ಶಾಲಾ ತಂಡ. ನಂತರ ಟೈಮ್ಸ್ ಇಂಟರ್ನ್ಯಾಷನಲ್ ಶಾಲೆಯ ಶಾಲಾ ತಂಡ ಉನ್ನತಿ ಅವರ ನಾಯಕತ್ವದಲ್ಲಿ ಇದೀಗ ಆಕರ್ಷಕ ಪಥಸಂಚಲನವನ್ನು ವೇದಿಕೆಯ ಮುಂಭಾಗದಲ್ಲಿ ಮಾಡ್ತಾ ಇದ್ದಾರೆ.
ನೋಡಿ ಹೇಗೆ ಬರ್ತಾ ಇದ್ದಾರೆ.
ಪಥಸಂಚಲನದ ಕೊನೆಯಲ್ಲಿ ಬರ್ತಾ ಇರುವಂತಹ ತುಕಡಿ ಚಂದನ್ ಅವರ ನಾಯಕತ್ವದ ಆಶಾ ಕಿರಣ ಅಂಧ ಮಕ್ಕಳ ಶಾಲೆಯ ಶಾಲಾ ತಂಡ.
ಇವರೆಲ್ಲರ ಆಕರ್ಷಕ ಪಥಸಂಚಲನಕ್ಕೆ ಅಷ್ಟೇ ಆಕರ್ಷಕವಾಗಿ ಬ್ಯಾಂಡ್ ಸಹಕಾರವನ್ನ ನೀಡ್ತಾ ಇದ್ದಾರೆ Shivappa H D R S I police band ತಂಡ, ಕುವೆಂಪು ವಿದ್ಯಾನಿಕೇತನ ಶಾಲಾ ಬ್ಯಾಂಡ್, ಎಸ್ಡಿಎಸ್ ಶಾಲೆಯ ಶಾಲಾ ಬ್ಯಾಂಡ್ ಹಾಗೂ ಜೆಪಿಎಸ್ ಶಾಲೆಯ ಶಾಲಾ ಬ್ಯಾಂಡ್.
ನೋಡಿ, ಪಥಸಂಚಲನ ಮುಗೀತು.
ನಮ್ಮ ಗುರುತು ಎನ್ನುವುದು ನಮ್ಮ ಜಾತಿ ಧರ್ಮವಲ್ಲ, ನಾವು ಭಾರತೀಯರು ಎನ್ನುವುದೇ ನಮ್ಮ ಗುರುತು.
ನೋಡಿ, ಸ್ಟೇಜ್ ಇಲ್ಲಿದೆ, ಸ್ಪೀಚ್ ಅಲ್ಲಿಂದ ಆಗ್ತಿರೋದು.
ನಾವು ಭಾರತೀಯರು ಹೆಮ್ಮೆ ಪಡೋಣ ಮತ್ತು ಎಲ್ರಿಗೂ ಎನ್ನುವಂತಹ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಸೊ ಸುತ್ತಲೂ ಈ ರೀತಿ
ಎಲ್ಲ ಕೆಡೆಟ್ ತುಕಡಿಗಳು ಪಥಸಂಚಲನವನ್ನ ಮುಗಿಸಿ ಇದೀಗ ಸ್ವಸ್ಥಾನಕ್ಕೆ ತೆರಳುತ್ತಾ ಇದ್ದಾರೆ.
ಫೀಲ್ಡಿನ ಸುತ್ತ ಈ ರೀತಿ ಎಲ್ಲಾ ಕಂಬಗಳೆಲ್ಲ ಹಾಕಿ ಹಗ್ಗ ಕಟ್ಟಿದ್ದಾರೆ. ಸೊ ಇಲ್ಲಿಂದ ಎಂಟು ಒಳಗೆ ಬರೀ ವಿದ್ಯಾರ್ಥಿಗಳಿಗೆ, ಕವಾಯತ್ ಮಾಡ್ತಾ ಇರೋರಿಗೆ ಮಾತ್ರ ಅಲೋಯನ್ಸು.
ತ್ಯಾಗ, ವಿಯೋಗ, ಸಮಯೋಗದ ದೃಷ್ಟಿ ನಮ್ಮ ವಿಶ್ವ ಭಾರತದ ಸುಂದರ ಕಣ್ಣು ಬೇರೆ ಇರಬಹುದು, ನೋಟ ಒಂದೇ.
ನೋಡಿ, ಹೀಗೆ ಒಂದೊಂದು ಶಾಲೆಯ ವಿದ್ಯಾರ್ಥಿಗಳು ಕವಾಯತ್ ಮಾಡ್ಕೊಂಡು ಮಾರ್ಚ್ ಪಾಸ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ನಾವು ಭಾರತೀಯರು ಎಂಬ ಭಾವ ನಮ್ಮ ಗಣರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಎಲ್ಲರ ಮನಸ್ಸಿನಲ್ಲಿ ಮೂಡುವಂತಹ ಸಮಯ. ಆಕರ್ಷಕ ಪಥಸಂಚಲನವನ್ನು ಮುಗಿಸಿದಂತಹ ಎಲ್ಲ ಕೆಡೆಟ್ ತುಕಡಿಗಳು ಇದೀಗ ಸ್ವಸ್ಥಾನಕ್ಕೆ ತೆರಳಿ ಅವರ ಸ್ಥಾನವನ್ನ ಗ್ರಹಿಸ್ತಾ ಇದ್ದಾರೆ.
ನಂಗೆ ಮೊನ್ನೆ ನನ್ನ ತಂಗಿ ಬಂದು ತೋರಿಸಿ ನೋಡಿ ವಾಪಸ್ ಬಂದೆ. ಅದು
ಮುಂದಕ್ಕೆ ಬರಲು ಎಡಕ್ಕೆ ತಿರುಗಿ.
ಇಲ್ಲಿ ರಾಷ್ಟ್ರ ಧ್ವಜಾರೋಹಣವನ್ನು ನೆರವೇರಿಸಿದಂತಹ ಮಾನ್ಯ ಸಚಿವರು ಗಣರಾಜ್ಯೋತ್ಸವದ ಸಂದೇಶವನ್ನು ನೀಡಬೇಕೆಂದು ವಿನಂತಿಸುತ್ತಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಚಿಕ್ಕಮಗಳೂರು ಜಿಲ್ಲಾಡಳಿತದ ವತಿಯಿಂದ ಆಚರಿಸುತ್ತಿರುವ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಆತ್ಮೀಯವಾದ ಶುಭಾಶಯಗಳು.
ನೋಡಿ, ಸಚಿವರ ಭಾಷಣ ಆಗ್ತಾ ಇದೆ.
ವಿಧಾನ ಪರಿಷತ್ತಿನ ಉಪಸಭಾಪತಿಗಳಾದ ನಾನೂರ ಎಂಬತ್ತು ಕೋಟಿ ರೂಪಾಯಿಗಳಷ್ಟು ಆರ್ಥಿಕ ಸಹಕಾರ ಪಡೆದಿದ್ದು, ಅರ್ಹ ಫಲಾನುಭವಿಗಳಿಗೆ ಇದುವರೆಗೂ ಸಂದಾಯವಾಗಿತ್ತು.
ಇವತ್ತು ನಾವು ಆಚರಿಸ್ತಾ ಇರುವಂತಹ ಗಣರಾಜ್ಯೋತ್ಸವ ದಿನಾಚರಣೆ ಏನಿದೆ, ಈ ದಿನಾಚರಣೆ ಅಷ್ಟು ಸುಲಭವಾಗಿ ನಮಗೆ ಸಿಕ್ಕಿಲ್ಲ
ಈ ಯೋಜನೆಗಳು ಜಾತ್ಯತೀತವಾಗಿ ಆರ್ಥಿಕವಾಗಿ ಹಿಂದುಳಿದ ವರ್ಗದವರಿಗೆ ಚೈತನ್ಯ ನೀಡುವ ಮತ್ತು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಸಾರ್ಥಕ ಯೋಜನೆ ನೀಡುವ ಗೌರವದ ಅಭಿಮಾನ ನಮ್ಮ ಸರ್ಕಾರಕ್ಕಿದೆ.
ಅಲ್ವಾ? ನಮ್ಮ ದೇಶಕ್ಕೆ ಹೋರಾಡಿರುವಂತಹ ಮಹಾನ್ ವ್ಯಕ್ತಿಗಳ ಬಲಿದಾನದ ಬದಲಾಗಿ ನಮಗೆ ಇವತ್ತು ಈ ನಮ್ಮ ಗಣರಾಜ್ಯೋತ್ಸವದ ದಿನಾಚರಣೆಯ ಒಂದು ಅವಕಾಶ ನಮಗೆ ದೊರಕಿದೆ.
ಸಂಸ್ಥೆ ಕಾರ್ಯಕ್ಷೇತ್ರವನ್ನು ಜಿಲ್ಲೆಯಲ್ಲಿ ಸಮರ್ಪಕವಾಗಿ ಅನುಷ್ಠಾನಗೊಳಿಸುವ ಜೊತೆಗೆ ಜಿಲ್ಲೆಯ ಅಭಿವೃದ್ಧಿ ಕಾರ್ಯದಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳದೆ ಉತ್ತಮ ರೀತಿಯಲ್ಲಿ ಸಾಧನೆ ಮಾಡುತ್ತಿರುವುದು ನಮ್ಮ ಸರ್ಕಾರದ ಹೆಮ್ಮೆಯ ವಿಷಯವಾಗಿದೆ.
ಸೊ ನಿಮಗೆಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇದು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆಟದ ಮೈದಾನ, ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಫೀಲ್ಡ್ ಇದು.
ಕಂದಾಯ ಇಲಾಖೆ ಎಲ್ಲ ತಾಲೂಕುಗಳನ್ನು ಜಿಲ್ಲೆಯಿಂದ ಹೋಬಳಿ ಮಟ್ಟದವರೆಗೆ ಈ ಕಚೇರಿಯನ್ನು ಆರಂಭಿಸಿ ಕಾಗದರಹಿತ ಇಲಾಖೆಯಾಗಿ ಮಾರ್ಪಡಿಸಿರುವುದು ಸಂತಸದ ವಿಷಯ.
ಸೊ ಇವತ್ತು ಇಲ್ಲಿ ಇದು ಗಣರಾಜ್ಯೋತ್ಸವ ದಿನಾಚರಣೆಯ ಕಾರ್ಯಕ್ರಮ ನಡೀತಾ ಇದೆ. ನಾನು ಬರೋದು ತಡವಾಯ್ತು. ಸೊ ಧ್ವಜಾರೋಹಣ ಕಾರ್ಯಕ್ರಮನೂ ಆಗೋಗಿದೆ, ಮತ್ತೆ ಮುಖ್ಯ ಅತಿಥಿಗಳ ಒಂದು ಸಂಚಾರನೂ ಸಹ ಆಗತ್ತೆ, ಅದು ಸಹ ಮುಗ್ದಿದೆ.
ಅದೇ ರೀತಿಯಲ್ಲಿ ಜಿಲ್ಲೆಯ ಎಲ್ಲ ಇಲಾಖೆಗಳನ್ನು ಒಳಗೊಂಡ ಇಲಾಖೆಗಳನ್ನು ಒಳಗೊಂಡಂತೆ ಆಡಳಿತ ಎಂಬುದು ಈ ಕಚೇರಿಯನ್ನು ಆರಂಭಿಸಿರುವುದು ಗಮನಾರ್ಹ ವಿಷಯವಾಗಿದೆ.
ನಾನ್ ಬರುವಾಗ ಪಥ ಸಂಚಲನೆ ನಡೀತಾ ಇತ್ತು.
ಎಲ್ಲ ನಾಗರಿಕ ಯೋಜನೆಗಳನ್ನು ನಿಗದಿತ ಕಾಲಾವಧಿಯೊಳಗೆ ನೀಡುವ ಸರ್ಕಾರ ವ್ಯವಸ್ಥೆಯ ಅನುಷ್ಠಾನದಲ್ಲಿ ನಮ್ಮ ಜಿಲ್ಲೆಯು ಚಿಕ್ಕಿದೆ.
ಸೊ ಅದನ್ನ ಹಿಡಿದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿದೆ ಎಲ್ಲ ಒಂದು ರಾಷ್ಟ್ರೀಯ ಕಾರ್ಯಕ್ರಮ.
ರ್ಯಾಂಕ್ ಪಟ್ಟಿಯಲ್ಲಿ ರಾಜ್ಯಕ್ಕೆ ಎರಡನೇ ಸ್ಥಾನ ಪಡೆದಿರುವುದು ಹೆಮ್ಮೆಯ ವಿಷಯವಾಗಿದೆ.
ತುಂಬಾ ಸಾರ್ವಜನಿಕರು ಕಡಿಮೆ ಇದ್ದಾರೆ, ಬರೀ ಶಾಲೆಯ ವಿದ್ಯಾರ್ಥಿಗಳು, ಕೆಲವೊಂದು ಪೋಷಕರುಗಳು ಮಾತ್ರ ಇದ್ದಾರೆ.
ಜಮೀನು ಮಾಲೀಕರ ಹಿತದೃಷ್ಟಿಯಿಂದ ಪೋಡಿ ಮುಕ್ತ ಆಂದೋಲನ ಯೋಜನೆ ಅನುಷ್ಠಾನದಲ್ಲಿ ನಮ್ಮ ಜಿಲ್ಲೆಯು ಮುಂಚೂಣಿಯಲ್ಲಿದೆ.
ಸೊ ನಮ್ಮ ರಾಷ್ಟ್ರೀಯ ಕಾರ್ಯಕ್ರಮ ಆಗಿರೋದ್ರಿಂದ ಇಲ್ಲಿ ಸಾರ್ವಜನಿಕರು ಸಹ ಭಾಗವಹಿಸ್ಬೇಕು.
ಇಪ್ಪತ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಎರಡು ವಿದ್ಯಾರ್ಥಿ ನಿಲಯಗಳನ್ನು ಚಿಕ್ಕಮಗಳೂರು ಜಿಲ್ಲೆಗೆ ಮಂಜೂರು ಮಾಡಲಾಗಿದೆ.
ಇಂಥದಕ್ಕೆಲ್ಲ ಏನಾದ್ರು ಒಂದು ಬೇರೆ ಕಾರ್ಯಕ್ರಮ ಚಿಕ್ಕಮಗಳೂರು ನಗರದಲ್ಲಿ ನಡೆದ್ರೆ ತುಂಬಾ ಸಾರ್ವಜನಿಕರು ಎಲ್ಲ ಬರ್ತಾರೆ. ನಮ್ಮ ರಾಷ್ಟ್ರೀಯ ಕಾರ್ಯಕ್ರಮ ನಡೀತಾ ಇರೋದಕ್ಕೆ ನೋಡಿ ಸಾರ್ವಜನಿಕರು ಎಲ್ಲ ಇಲ್ಲ, ಎಲ್ಲಿ ನೋಡಿದ್ರು ಮಕ್ಕಳೇ ಪಾಪ, ಮಕ್ಳು ಕೂತ್ಕೊಂಡಿದ್ದಾರೆ.
ಲೋಕೋಪಯೋಗಿ ಇಲಾಖೆ ವತಿಯಿಂದ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ತಲಾ ರೂಪಾಯಿ ಹದಿನೈದು ಕೋಟಿಗಳಂತೆ ಐದು ವಿಧಾನಸಭಾ ಕ್ಷೇತ್ರಗಳಿಗೆ ಒಟ್ಟು ಎಪ್ಪತ್ತೈದು ಕೋಟಿ ರುಗಳನ್ನು ರಸ್ತೆ ಮತ್ತು ಸೇತುವೆ ಕಾಮಗಾರಿಗಳಿಗಾಗಿ ಅನುದಾನ ನಮ್ಮ ಜಿಲ್ಲೆಗೆ ಮಂಜೂರಾಗಿದೆ.
ಮಕ್ಳಿಗೆ ಮಾತ್ರ ಇವರೆಲ್ಲ ಬಿಸಿಲಲ್ಲಿ ನಿಂತ್ಕೊಂಡು ಇದ್ದಾರೆ. ಸೊ ಸಾರ್ವಜನಿಕರು ಯಾರು ಇಲ್ಲ, ಕೆಲವೊಂದು ಪೋಷಕರು ಮಾತ್ರ ಇಲ್ಲಿ ಕಂಡು ಬರ್ತಾ ಇದ್ದಾರೆ ಅಷ್ಟೇ. ಸೊ ಈ ರೀತಿ ಎಲ್ಲ ಮಾಡಬಾರ್ದು. ನಾವೆಲ್ಲರ ಭಾರತೀಯರ ಒಂದು ರಾಷ್ಟ್ರೀಯ ಹಬ್ಬ ಆಗಿರೋದ್ರಿಂದ ನಮ್ಮ ಎಲ್ಲ ಒಂದು ನಮ್ಮ ಭಾರತದ ಪ್ರತಿಯೊಬ್ಬ ಪ್ರಜೆಗಳ ಇದು ಒಂದು ಕರ್ತವ್ಯ.
ಲೋಕೋಪಯೋಗಿ ಇಲಾಖೆ ವಿಶೇಷ ಘಟಕ ಯೋಜನೆಯಡಿ ಏಳು ಕೋಟಿಗಳನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಸ್ಟೆಲ್ ನಿರ್ಮಾಣಕ್ಕಾಗಿ ಮಂಜೂರಾಗಿದೆ. ಸಮಾಜ ಕಲ್ಯಾಣ ಇಲಾಖೆ ಇಪ್ಪತ್ತೆರಡು ಕೋಟಿ ವೆಚ್ಚದಲ್ಲಿ ಕಡೂರು ತಾಲೂಕಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಉದ್ಘಾಟನೆಗೊಂಡಿದೆ.
ಇದು ನಾವು ಇಂತಹ ನಮ್ಮ ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತದ್ದು ನಮ್ಮ ಕರ್ತವ್ಯ. ಸೊ ಇಂಥದಕ್ಕೆಲ್ಲ ಎಲ್ಲರೂ ಭಾಗವಹಿಸ್ಬೇಕು.
ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಡೂರು ತಾಲೂಕಿನ ಚೌಲಹಳ್ಳಿಯಲ್ಲಿ ಇಪ್ಪತ್ನಾಲ್ಕು ಕೋಟಿ ವೆಚ್ಚದ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆಯ ಶಂಕುಸ್ಥಾಪನೆ ಆಗಿದೆ.
ನೋಡಿ, ಚೆನ್ನಾಗಿದೆ. ಸೊ ಸಚಿವರು ಮತ್ತೆ ಮುಖ್ಯ ಅತಿಥಿಗಳ ಭಾಷಣ ಎಲ್ಲ ನಡೀತಾ ಇದೆ. ಕಾರ್ಯಕ್ರಮ ತುಂಬಾ ನಡೆಯುತ್ತೆ. ಇನ್ನು ಹತ್ತು ಗಂಟೆ ತನಕ ಮುಗಿಬೋದು ಅನ್ಸುತ್ತೆ.
ಚಿಕ್ಕಮಗಳೂರು ಜಿಲ್ಲೆಯ ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆ ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದ್ದು, ಕಾಮಗಾರಿ ಪೂರ್ಣಗೊಂಡಿತ್ತು.
ಸೊ
ವಿಶ್ವೇಶ್ವರಯ್ಯ ಜಲ ನಿಗಮದಡಿ ಬರುವ ಭದ್ರಾ ಭದ್ರಾ ಮೇಲ್ದಂಡೆ ಯೋಜನೆಯಡಿಯಲ್ಲಿ ತರೀಕೆರೆ ಏತ ನೀರಾವರಿ ಕಾಮಗಾರಿಯನ್ನು ಎಂಟು ನೂರ ಹನ್ನೆರಡು ಕೋಟಿ ರೂಪಾಯಿಗಳಿಗೆ ಅನುಮೋದನೆ ದೊರೆತಿದ್ದು, ಒಟ್ಟು ಸುಮಾರು ಇಪ್ಪತ್ತು ಸಾವಿರದ ನೂರ ಐವತ್ತು ಹೆಕ್ಟೇರ್ ಪ್ರದೇಶಕ್ಕೆ ಹನಿ ನೀರಾವರಿ ಪದ್ಧತಿ ಮೂಲಕ ನೀರು ಒದಗಿಸುವುದು ಮತ್ತು ಎಪ್ಪತ್ತೊಂಬತ್ತು ಕೆರೆಗಳನ್ನು ಅವುಗಳ ಸಾಮರ್ಥ್ಯದ ಶೇಕಡ ಐವತ್ತರಷ್ಟು ನೀರು ತುಂಬಿಸುವ ಗುರಿ ಹೊಂದಲಾಗಿದೆ. ನಾನಾ ಆಹಾರ ಹಾಗೂ ವಿವಿಧ ಆಯಾಮಗಳಲ್ಲಿ ಹೆಸರಿಸಲು ಆಚರಿಸಲು ಚಿಕ್ಕಮಗಳೂರು ಜಿಲ್ಲಾ ಪಂಚಾಯತ್, ಜಿಲ್ಲಾಡಳಿತ ಹಾಗೂ ಜಿಲ್ಲೆಯ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಇಂದಿನಿಂದ ಮೂರು ದಿನಗಳವರೆಗೆ ಈ ಕಾರ್ಯಕ್ರಮವನ್ನು ಒಂದು ಉತ್ಸವದ ರೀತಿಯಲ್ಲಿ ಆಚರಿಸುತ್ತಿರುವುದು ಶ್ಲಾಘನೀಯ.
ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಮುಖ್ಯ ಅತಿಥಿಗಳು ಕೂತಿದ್ದಾರೆ, ನೀವು ಅಲ್ಲಿ ನೋಡ್ತಾ ಇರ್ಬೋದು. ನೋಡಿ, ಅಲ್ಲಿ ಸಚಿವರ ಭಾಷಣ ನಡೀತಾ ಇದೆ.
ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಂದ ಚಿಕ್ಕಮಗಳೂರು ಜಿಲ್ಲೆಯು ರಾಜ್ಯದಲ್ಲಿ ಮತ್ತಷ್ಟು ಹೆಸರು ಪಡೆಯಲಿ, ಚಿಕ್ಕಮಗಳೂರು ಜಿಲ್ಲೆಯ ಸಮಸ್ತರಿಗೂ ಒಳಿತಾಗಲಿ ಎಂದು ಹಾರೈಸ್ತಾ ಮತ್ತೊಮ್ಮೆ ಸರ್ವರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಸಂದೇಶವನ್ನು ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತೆ.
ಇವರು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ಸನ್ಮಾನ್ಯ ಕೆ ಜಿ ಜಾರ್ಜ್ ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು.
ಬ್ರೇಕ್! ಭುಜ ಬ್ರೇಕ್! ಎಡದವರು ಎಡಕ್ಕೆ, ಬಲದವರು ಬಲಕ್ಕೆ, ಎಡಬಲ ತಿರುಗಿ. ಬ್ರೇಕ್! ಶೀಘ್ರ ನಡೆ.
ನೋಡಿ, ನಮ್ಮ ಸಿ ಟಿ ರವಿ ಸರು, ಭೋಜೇಗೌಡ ಸರು, ನಮ್ಮ ಸಚಿವ ಜಾರ್ಜ್ ಅವರು, ತಮ್ಮಯ್ಯ ಸರು ಎಲ್ಲರೂ ಒಟ್ಟೊಟ್ಟಿಗೆ ಕೂತಿದ್ದಾರೆ.
ಭಕ್ತಿಗೀತೆಗಳಿಗೆ ಈಗ ನಮ್ಮ ಚಿಕ್ಕಮಗಳೂರಿನ ಅನೇಕ ವಿವಿಧ ಶಾಲೆಗಳಿಂದ ಮಕ್ಕಳು ನೃತ್ಯವನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ವೇದಿಕೆಯ ಮುಂಭಾಗದಲ್ಲಿ ಯಾರ್ಯಾರಿದ್ದೀರಾ ಅವರಿಗೆ ಜಾಗವನ್ನು ತೆರವು ಮಾಡಿಕೊಡ್ಬೇಕು ಅಂತ ಸಾರ್ವಜನಿಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ದಯಮಾಡಿ ಫೋಟೋ ತೆಗಿತಿರೋದ್ರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ನೋಡಿ, ಎಷ್ಟು ಚೆನ್ನಾಗಿದೆ ಇವರ ರಾಜಕೀಯ ಬಾಂಧವ್ಯ.
ಈಗ ನೃತ್ಯ ಕಾರ್ಯಕ್ರಮ ಇರುತ್ತೆ. ದಯಮಾಡಿ ವೇದಿಕೆಯ ಮುಂಭಾಗದಲ್ಲಿ ಇರುವಂತಹ ಪ್ರತಿಯೊಬ್ಬರೂ ಕೂಡ ತೆರವು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲ ಇವತ್ತು ನಮ್ಮ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ನಗರದಲ್ಲಿಯ ಮುಖ್ಯ ಅತಿಥಿಗಳು ಇವರೆಲ್ಲ.
ದಯಮಾಡಿ ಎಲ್ಲ ಸಾರ್ವಜನಿಕರಲ್ಲಿ ಮನವಿ, ಸಾಂಸ್ಕೃತಿಕ ಕಾರ್ಯಕ್ರಮ ಇನ್ನೇನು ಕೆಲವು ಕ್ಷಣ ಆರಂಭವಾಗಲಿದೆ. ದಯಮಾಡಿ ವೇದಿಕೆ ಹತ್ರ ಯಾರು ಸುಳಿಬಾರ್ದು. ಒಂದು.
ಕವಾಯತ್ ಮಾಡಿದಂತಹ ಎಲ್ಲ ವಿದ್ಯಾರ್ಥಿಗಳ ತಂಡಗಳ ನಾಯಕರಿಗೆ ಕರೆದ್ಬಿಟ್ಟು ಅಲ್ಲಿ ಪ್ರಶಸ್ತಿಗಳನ್ನ ನೀಡ್ತಾ ಇದ್ದಾರೆ.
ಆಕರ್ಷಕ ಪಥಸಂಚಲನವನ್ನ ಮುಂದಾಳತ್ವದೊಂದಿಗೆ ನಾಯಕತ್ವದೊಂದಿಗೆ ಇವತ್ತು ನಡೆಸಿದಂತಹ ಕೈವಾತದ ನಾಯಕತ್ವ ವಹಿಸಿದಂತಹ ಶ್ರೀ ಎಸ್ ವೈ ಸಹದೇವ್ ಅವರು, ಪೊಲೀಸ್ ಇನ್ಸ್ಪೆಕ್ಟರ್ ಡಿಎಆರ್.
ನೀವು ನೋಡ್ತಾ ಇರ್ಬೋದು ನೋಡಿ, ಸನ್ಮಾನ್ಯ ಸಿ ಟಿ ರವಿ ಅವರು, ಎಲ್ಲ ಗಣ್ಯ ಅತಿಥಿಗಳು ಹೋಗ್ತಾ ಇದ್ದಾರೆ.
ಎಲ್ಲ ಪರೇಡ್ ತುಣುಕುಗಳ ನಾಯಕರು ದಯಮಾಡಿ ಮುಂದೆ ಬಂದು ಪ್ರಶಸ್ತಿ ಪತ್ರವನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಜಾರ್ಜ್ ಅವರು, ಸೊ
ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ, ಸಿವಿಲ್ ಪೊಲೀಸ್ ಪಡೆ, ಮಹಿಳಾ ಪೊಲೀಸ್ ಪಡೆ, ಗೃಹರಕ್ಷಕ ದಳ, ಅರಣ್ಯ ಇಲಾಖೆ, ಮಾಜಿ ಸೈನಿಕರ ಪಡೆ, ಐಡಿಎಸ್ಜಿ ಕಾಲೇಜ್, ಡಿಎಸ್ಸಿಜಿ ಪಾಲಿಟೆಕ್ನಿಕ್ ಕಾಲೇಜ್, ಮೌಂಟೇನಿಯರ್ ಪ್ರೌಢಶಾಲೆ, ಜಿಜಿಜೆಸಿ ಬಸವನಹಳ್ಳಿ, ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆ ತಿರುಗೂರು, ಶಾಸಕರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಬಸವನಹಳ್ಳಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬೇಲೂರು ರಸ್ತೆ, ಎಸ್ಎಸ್ಆರ್ ಪ್ರಾಯೋಗಿಕ ಪ್ರೌಢಶಾಲೆ, ಎಂಇಎಸ್ ಬಾಲಕಿಯರ ಪ್ರೌಢಶಾಲೆ, ಸೇಂಟ್ ಜೋಸೆಫ್ ಬಾಲಕಿಯರ ಪ್ರೌಢಶಾಲೆ, ಮಾಡೆಲ್ ಆಂಗ್ಲ ಪ್ರೌಢಶಾಲೆ, ಜ್ಞಾನರಶ್ಮಿ ಪ್ರೌಢ ಜೆವಿಎಸ್ ಶಾಲೆ, ಕುವೆಂಪು ವಿದ್ಯಾನಿಕೇತನ ಪ್ರೌಢಶಾಲೆ, ಮೊರಾರ್ಜಿ ಶಾಲೆ ಬೇಕನಹಳ್ಳಿ, ಟಿಎಂಎಸ್ ಪ್ರೌಢಶಾಲೆ ಚಿಕ್ಕಮಗಳೂರು, ಟೈಮ್ಸ್ ಇಂಟರ್ನ್ಯಾಷನಲ್ ಶಾಲೆ, ಆಶಾ ಕಿರಣ ಅಂಧ ಮಕ್ಕಳ ಶಾಲೆ.
ಮುಖ್ಯ ಅತಿಥಿಗಳು ಹೊರಡ್ತಾ ಇದ್ದಾರೆ. ನೋಡಿ, ಎಲ್ಲ ಗಣ್ಯ ಅತಿಥಿಗಳು ಹೊರಡ್ತಾ ಇದ್ದಾರೆ ಈಗ. ಸೊ ಅಲ್ಲೆಲ್ಲ ಫೋಟೋಸ್ ತಗೊಳ್ತಾ ಇದ್ದಾರೆ. ಈ ಕಡೆ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳು ಟೈಮ್ ಆಯ್ತು, ಹಾಗಾಗಿ ಹೊರಡ್ತಾ ಇದ್ದಾರೆ ಎಲ್ಲ. ನೋಡಿ, ಎಲ್ಲ ಫೋಟೋಗ್ರಾಫರ್ಸು ಎಲ್ಲ ವಿಡಿಯೋ ಶೂಟ್ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಅಲ್ಲಿ. ನೋಡಿ, ಎಲ್ಲ ಫೋಟೋಗ್ರಾಫರ್ಸು, ಪ್ರೆಸ್ ಮೀಟಿಂಗ್ಸು, ಮೀಡಿಯಾದವರೆಲ್ಲ ಅತಿಥಿಗಳ ಹತ್ರ ಅಲ್ಲಿ
ದಯಮಾಡಿ ಎಲ್ಲ ಶಾಲಾ ತಂಡಗಳು ನಾಯಕರು ಬಂದು ಪ್ರಶಸ್ತಿ ಪತ್ರವನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಪ್ರಶ್ನೆಗಳು ಕೇಳ್ತಾ ಇರ್ಬೋದು. ನೋಡಿ, ಎಲ್ಲ ಮೀಡಿಯಾದವರಿದೆ, ಕ್ಯಾಮ್ರಾಗಳು ನಿಮಗೆ ಕಾಣ್ತಾ ಇರ್ಬೋದು. ಸ್ನೇಹಿತರೆ, ಈಗ ಮುಗೀತು ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಮುಗೀತು. ಇವಾಗ ಇಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿದ್ದಾರೆ. ಇನ್ನು ಮೂರ್ ದಿನ ಇರುತ್ತೆ. ಇವಾಗ ನೋಡಿ, ಎಲ್ಲ ತುಂಬಾ ಕ್ರೌಡ್ ಇದೆ, ವಿದ್ಯಾರ್ಥಿಗಳೆಲ್ಲ ತುಂಬಾ ಇರ್ತಾರೆ. ಸೊ ಇವತ್ತು ನಾನು ಈ ಫಲಪುಷ್ಪ ಪ್ರದರ್ಶನವನ್ನು ನೋಡಲ್ಲ. ಸೊ ಅದನ್ನ ನೋಡೋದಕ್ಕೆ ಇನ್ನೊಂದ್ ದಿನ ಬರ್ತೀನಿ. ಇನ್ನೂ ಮೂರ್ ದಿನ ಇರುತ್ತೆ, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರ ತನಕನೂ ಇರುತ್ತೆ. ಸೊ ಇನ್ನೊಂದ್ ದಿನ ಬರ್ತೀನಿ. ನೋಡಿ, ಈ ರೀತಿ ಇದೆ ಎಲ್ಲ ಕಾರ್ಯಕ್ರಮ ಮುಗೀತು. ನೋಡಿ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆಟದ ಮೈದಾನ ಇದು, ಡಿಸ್ಟ್ರಿಕ್ಟ್ ಫೀಲ್ಡ್ ನಮ್ಮ ಚಿಕ್ಕಮಗಳೂರ್ದು. ಇನ್ನು ಆ ಮಕ್ಕಳಿಗೆ ಅಲ್ಲಿ ಪ್ರಶಸ್ತಿಗಳನ್ನ ಕೊಡ್ತಾನೆ ಇದ್ದಾರೆ. ಉಳ್ದವರೆಲ್ಲ ಹೋದ್ರು. ನೋಡಿ, ಕಾರ್ಯಕ್ರಮ ನೀಡಿದಂತಹ ವಿದ್ಯಾರ್ಥಿಗಳಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲೇ ಫಲಪುಷ್ಪ ಪ್ರದರ್ಶನವನ್ನು ನೀಡಿರೋದು, ಏರ್ಪಡಿಸಿರೋದು. ಸೊ ಅಲ್ಲೆಲ್ಲ ನೋಡಿ, ತುಂಬಾ ಈಗ ಅತಿಥಿಗಳು ಅಲ್ಲಿ ಕಾರ್ಗಳು ನಿಂತಿದ್ದಾವೆ, ಅವರು ಎಲ್ಲ ಒಳಗ್ ಹೋಗ್ತಾರೆ, ಮತ್ತೆ ವಿದ್ಯಾರ್ಥಿಗಳೆಲ್ಲ ಹೋಗ್ತಾರೆ. ತುಂಬಾ ಆ, ನೂಕು ನುಗ್ಗಲು ಇರತ್ತೆ. ಸೊ ಇವತ್ತು ನೋಡೋದ್ ಬೇಡ, ನಾನು ಇನ್ನೊಂದ್ ದಿನ ಬಂದ್ಬಿಟ್ಟು ಇದ್ರ ವಿಡಿಯೋವನ್ನ ಮಾಡ್ತೀನಿ. ಇನ್ನು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರ್ ದಿನ ಇರುತ್ತೆ. ನೋಡಿ, ಸಚಿವರೆಲ್ಲ ಒಳಗ್ ಹೋಗಿದ್ದಾರೆ, ಪಬ್ಲಿಕ್ಸ್ ಎಲ್ಲ ಕಾಯ್ತಿದ್ದಾರೆ, ಮಕ್ಳೆಲ್ಲ ಹೋಗಿದ್ದಾರೆ ಅಲ್ಲಿ. ಸೊ ತುಂಬಾ ನೋಡಿ ಕ್ರೌಡ್ ಇದೆ. ಇನ್ನು ಕಾರೆಲ್ಲ ಸಚಿವರದು ಎಲ್ಲ ಇಲ್ಲೇ ಇದೆ. ಸೊ ಹಾಗಾಗಿ ಇವತ್ತು ಬೇಡ, ನೋಡಕ್ ಆಗೋದು ಇಲ್ಲ. ನಾಳೆ ನಾಳಿದ್ದು ಯಾವಾಗಾದ್ರು ಬಂದು ವಿಡಿಯೋ ಮಾಡೋಣ ಅಂತ. ಇಷ್ಟು ತನಕ ನನ್ನ ಜೊತೆ ಇದ್ದು ನೀವೆಲ್ಲ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಯಾವ ರೀತಿ ಏರ್ಪಡಿಸಿದ್ರು ಅಂತ ಹೇಳ್ಬಿಟ್ಟು ನೋಡಿದ್ರಿ. ನಿಮಗೆಲ್ಲ ಧನ್ಯವಾದಗಳು.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ಶರಣಂ ಸ್ನೇಹಿತರೆ. ಇಷ್ಟು ತನಕ ನನ್ನ ಜೊತೆ ಇದ್ದು ನೀವೆಲ್ಲ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಯಾವ ರೀತಿ ಏರ್ಪಡಿಸಿದ್ರು ಅಂತೇಳ್ಬಿಟ್ಟು ನೋಡಿದ್ರಿ. ನಿಮಗೆಲ್ಲ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ಶರಣಂ ಸ್ನೇಹಿತರೆ.